ಆರೋಗ್ಯ ಕ್ಷೇತ್ರದ ಬಗ್ಗೆ ರಾಜ್ಯ ಸರ್ಕಾರ ವಿಶೇಷ ಕಾಳಜಿ ವಹಿಸಿದೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ವೈದ್ಯಕೀಯ ಶಿಕ್ಷಣ ಸಚಿವ ಶರಣ್ಪ್ರಕಾಶ್ ಆರ್ ಪಾಟೀಲ್ ವಿಧಾನ ಪರಿಷತ್ನಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ಅವಧಿಯಲ್ಲಿ ಅವರು, ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಹೃದ್ರೋಗ ಸಮಸ್ಯೆ ಹೆಚ್ಚಳವಾಗುತ್ತಿದೆ. ಈ ಬಗ್ಗೆ ವಿಶೇಷ ಗಮನ ಹರಿಸಲಾಗಿದೆ. ಜಯದೇವ ಆಸ್ಪತ್ರೆಗಳನ್ನು ರಾಜ್ಯಾದ್ಯಂತ ವಿಸ್ತರಿಸಲಾಗುತ್ತಿದ್ದು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ಆರಂಭಿಸುತ್ತಿದ್ದೇವೆ. ಯುವಕರಲ್ಲಿ ಹೃದಯಾಘಾತ ತಡೆಗೆ ಡಾ ರವೀಂದ್ರನಾಥ್ ನೇತೃತ್ವದಲ್ಲಿ ಸಮಿತಿ ರಚನೆ ಮಾಡಿದ್ದು, ಜನರು ಆತಂಕ ಪಡುವುದು ಬೇಡ, ಜೀವನ ಶೈಲಿ ಬದಲಿಸಿಕೊಳ್ಳಿ, ವ್ಯಾಯಾಮ, ಯೋಗ, ಪ್ರಾಣಾಯಾಮ ಅಭ್ಯಾಸ ಮಾಡಿಕೊಳ್ಳಿ ಎಂದು ಹೇಳಿದರು.
ಟ್ರಾಮಾ ಸೆಂಟರ್ ಇರಬೇಕು ಅಂತಕ್ಕಂಥದ್ದು ಮುಂದೆ ಬರ್ತಕ್ಕಂಥ ಐದು ವರ್ಷಗಳಲ್ಲಿ ನಮ್ದು ಇದು ರೋಡ್ ಮ್ಯಾಪ್ ಆಗಿದೆ. ಆ ಒಂದು ದಿಶೆಯಲ್ಲಿ ನಮ್ಮ ಸರ್ಕಾರ ಕೂಡ ಅನೇಕ ಹೆಜ್ಜೆಗಳನ್ನು ಇಟ್ಟಿದೆ ಮಾನ್ಯ ಅಧ್ಯಕ್ಷರೇ.
ಹೃದಯ ಸಮಸ್ಯೆ ನಿವಾರಣೆ ಹಾಗೂ ಹೃದಯಾಘಾತಕ್ಕೆ ಒಳಗಾದವರಿಗೆ ತಕ್ಷಣವೇ ಚಿಕಿತ್ಸೆ ಸೌಲಭ್ಯ ಕಲ್ಪಿಸಲು ಆದ್ಯತೆ ನೀಡಲಾಗಿದೆ. ರಾಜ್ಯಾದ್ಯಂತ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಯನ್ನು ವಿಸ್ತರಣೆ ಮಾಡಲಾಗುವುದು ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ.
ಮಾಡಿ ಅದು
ಪ್ರಶ್ನೋತ್ತರ ಕಲಾಪದಲ್ಲಿ ಅವರು, ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಟೆಲಿ ಇಸಿಜಿ ವ್ಯವಸ್ಥೆ ಕಲ್ಪಿಸಿ ಹೃದಯಾಘಾತ ಉಂಟಾದವರಿಗೆ ತಕ್ಷಣ ಚಿಕಿತ್ಸಾ ಸೌಲಭ್ಯ ನೀಡಲಾಗುವುದು. ಈ ಮೂಲಕ ಸಾವು ತಡೆಗಟ್ಟಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
ಸಿಬ್ಬಂದಿ ಬೇಕಾಗ್ತದೆ, ಪ್ರತ್ಯೇಕವಾದ ಎಚ್ ಆರ್ ಬೇಕಾಗುತ್ತೆ. ಅದಕ್ಕೆ ಇರುವಂಥ ಎಚ್ ಆರ್ನಲ್ಲಿ ಇರುವಂಥ ಫೆಸಿಲಿಟಿನ ನಾವು ಸದೃಢ ಮಾಡಿಕೊಂಡ್ರೆ ಅದು ಉಪಯೋಗಕ್ಕೆ ಬರ್ತದೆ. ತದನಂತರ ಇನ್ನೂ ಅವಶ್ಯಕತೆ ಇದ್ರೆ ಅವಾಗ ನೋಡ್ಬೋದು ಅಂತ ಇರುವಂಥದ್ದು ಮಾನ್ಯ ಸಭಾಪತಿಗಳೇ. ಅದರಿಂದ ಈ ಪ್ರಥಮ ಹಂತದಲ್ಲಿ ಇದನ್ನು ಮಾಡ್ತೀವಿ. ಮುಂದೆ ಇದರ ಬೇಡಿಕೆ, ಯಾಕಂದ್ರೆ ಪ್ರತಿ ತಾಲೂಕು ಆಸ್ಪತ್ರೆ ಕವರ್ ಮಾಡ್ತಾ ಇದೀವಿ, ಪ್ರತಿ ಎರಡು ಜಿಲ್ಲಾ ಆಸ್ಪತ್ರೆ ಮೈಸೂರು ಚಾಮ ಚಾಮರಾಜನಗರ ಅದನ್ನು ಕವರ್ ಮಾಡ್ತಾ ಇದೀವಿ. ಸೊ ಪೂರ್ತಿ ಜಿಲ್ಲೆಯ ಎಲ್ಲ ಕಡೆ ಈ ಟ್ರಾಮಾ ಕೇಂದ್ರಗಳು ಎಲ್ಲ ಆಸ್ಪತ್ರೆಗಳು ಬರ್ತಾ ಇದೆ ಈಗ. ಅದರಿಂದ ಒತ್ತಡ ಕೂಡ ಕಮ್ಮಿ ಆಗ್ಬೋದು. ಆ ಕಾರಣದಿಂದ ಮುಂದೆ ಅತಿ ಹೆಚ್ಚು ಒತ್ತಡ ಇದ್ರೆ ಖಂಡಿತ ಮುಂದಿನ ಪರಿಶೀಲನೆ ಮಾಡೋಣ ಸಭಾಪತಿ.
ವಿಧಾನಸಭೆ ಅಧಿವೇಶನ ಮುಗಿದ ಕೂಡಲೇ ರಾಜ್ಯದಲ್ಲಿ ಪಡಿತರ ಕಾರ್ಡ್ಗಳನ್ನು ಪರಿಷ್ಕರಣೆ ಮಾಡಲಾಗುವುದು ಎಂದು ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ ತಿಳಿಸಿದ್ದಾರೆ. ರಾಜ್ಯದಲ್ಲಿ ಒಟ್ಟು ಹದಿನೈದು ಲಕ್ಷ ಕಾರ್ಡ್ಗಳನ್ನು ಪರಿಷ್ಕರಣೆ ಮಾಡುವ ಅವಶ್ಯಕತೆ ಇದೆ ಎಂದು ತಿಳಿಸಿದರು.